ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಸಹಯೋಗದಲ್ಲಿ ಏಳನೇ ವಾರ್ಷಿಕ ಗಣೇಶೋತ್ಸವದ ನಿಮಿತ್ತವಾಗಿ ನಗರದ ನಿಟ್ಟೂರು ನರಸಿಂಹಮೂರ್ತಿ ಅವರ ಬಯಲು ಜಾಗದಲ್ಲಿ ಕಾರ್ಯಕರ್ತರಿಂದ ಬುಧವಾರ ರಾತ್ರಿ ಏರ್ಪಡಿಸಲಾಗಿದ್ದ ಕಂದಗಲ್ ಹನುಮಂತರಾಯ ವಿರಚಿತ ರಕ್ತರಾತ್ರಿ ನಾಟಕವು ಪ್ರೇಕ್ಷಕರ ಮನರಂಜಿಸಿದೆ. ಬಯಲು ನಾಟಕಕ್ಕೆ ಚಾಲನೆ ಕೊಟ್ಟು ಕೃಷ್ಣನ ಪಾತ್ರ ರಾರಾವಿಯ ಚಿದಾನಂದ ಗವಾಯಿಗಳು ಮಾತನಾಡಿ, ನಮ್ಮ ಪೂರ್ವಜರು ಉಳಿಸಿಕೊಂಡು ಬಂದಿರುವಂತಹ ಈ ಬಯಲಾಟದ ಕಲೆಯನ್ನ ಮುಂದಿನ ಪೀಳಿಗೆ ತನಕ ಮುನ್ನಡೆಸುವ ಕಾರ್ಯ ನಮ್ಮದಾಗಿದೆ. ಗ್ರಾಮೀಣ ಸೊಗಡಿನ ಈ ಕಲೆಯನ್ನ ನಗರ ಪ್ರದೇಶದಲ್ಲೂ ಕೂಡ ಹಬ್ಬಿಸುವ ಕಾರ್ಯವನ್ನ ಮಾಡಿದ ಎಲ್ಲ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರ ಕಾರ್ಯ ಶ್ಲಾಘನೀಯ. ನಗರದ ಹೃದಯ ಭಾಗದಲ್ಲಿ ಭವ್ಯ ಕಾರ್ಯಕ್ರಮ ಹಾಗೂ ಅದ್ದೂರಿ ಗಣೇಶೋತ್ಸವಕ್ಕೆ ಸ್ಥಳವನ್ನ ನೀಡಿದ ದಾನಿಗಳನ್ನು ಕೂಡ ಸ್ಮರಿಸಬೇಕು ಎಂದರು. ಹಾಸ್ಯ ಕಲಾವಿದ ನರಸಿಂಹಮೂರ್ತಿ ಶಕುನಿ ಪಾತ್ರದಲ್ಲಿ ಅಶ್ವತ್ಥಾಮನಾಗಿ ರಾವಿಹಾಳ್ ಗುರುರಾಜ್, ದುರ್ಯೋಧನ ಪಾತ್ರದಲ್ಲಿ ಹಚ್ಚೊಳ್ಳಿ ಅಮರೇಶ್ವರ ಸ್ವಾಮಿ, ಭೀಮನಾಗಿ ಗೆಣಿಕೆಹಾಳ್ ತಿಮ್ಮನಗೌಡ, ಧರ್ಮರಾಯನಾಗಿ ಕೃಷ್ಣಪ್ಪ ಪ್ರಾಂಶುಪಾಲರು, ಅರ್ಜುನನಾಗಿ ಬಿಕೆ ಚನ್ನಬಸಪ್ಪ, ಚಿತ್ರಸೇನಾಗಿ ಶರಣಪ್ಪ, ಕರ್ಣನಾಗಿ ಬಸವ, ಶಿವನ ಪಾತ್ರದಲ್ಲಿ ರವಣೂರು ಬಸವರಾಜ್, ಕಲಿ ಪಾತ್ರದಲ್ಲಿ ರಾಜಶೇಖರ ಸ್ವಾಮಿ, ದುರ್ಜಯನ ಪಾತ್ರದಲ್ಲಿ ರಾವಿಹಾಳ್ ಸಮುದ್ವ ಅಭಿನಯಿಸಿದರು. ಮಹಾಭಾರತ ಕಥೆಯ ಕೊನೆಯ ಮೂರು ದಿನಗಳಲ್ಲಿನ ಸಾರಾಂಶವನ್ನ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಆದ ಕಲಾವಿದೆ ವೀಣಾ ಅವರು ದ್ರೌಪದಿಯಾಗಿ, ಜಯಶ್ರೀ ಪಾಟೀಲ್ ಅವರು ಭಾನುಮತಿಯಾಗಿ, ಮೀನಾಕ್ಷಿ ಪಾಟೀಲ್ ಉತ್ತರಿಯಾಗಿ ಅಭಿನಯಿಸಿದ್ರೆ. ಹರಪನಹಳ್ಳಿಯ ಮೌನೇಶ್ ಕಲ್ಲಳ್ಳಿ ಸ್ತ್ರೀ ಪಾತ್ರದ ನೃತ್ಯಗೈದು ಪ್ರೇಕ್ಷಕರ ಗಮನ ಸೆಳೆದಿದ್ದಾರೆ. ಹಾರ್ಮೋನಿಯಂ ಮಾಸ್ಟರ್ ತಿಪ್ಪೇಸ್ವಾಮಿ, ತಬಲಾ ವಾದಕ ವಿಷ್ಣು ತೀರ್ಥ ನಾಟಕಕ್ಕೆ ಪೂರಕ ಸಂಗೀತವನ್ನ ಒದಗಿಸಿದ್ರು. ಕಥಾ ಸಂಚಲನ ಸಂಚಾಲಕ ಬಸವರಾಜ್ ಜವಳಗೇರ ಅವರು ನಿರ್ದೇಶನ ಮಾಡಿದರೆ, ಉತ್ತಮ ಪ್ರದರ್ಶನ ಕೊಟ್ಟ ಪಾತ್ರಧಾರಿಗಳಿಂದ ಸಂಗೀತ, ವೇಷಭೂಷಣ ಮತ್ತು ಬಣ್ಣ ಹಚ್ಚುವ ಕಲೆಗಾರರನ್ನ ಕಾರ್ಯಕರ್ತರಿಂದ ಅಭಿನಂದಿಸಿ ಸನ್ಮಾನಿಸಲಾಗಿದೆ. Honnurappa Siruguppa, T V twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.